ಬೀದರ್ ರಾಜ್ಯದ ಹುಬ್ಬಳ್ಳಿಯ ವೀರಪುರ ಓಣಿಯ ನಿವಾಸಿ ಅಂಜಲಿ ಅಂಬಿಗೇರ ಅವರನ್ನು ಹತ್ಯೆಯ ಘಟನೆ ಸಿಬಿಐ ಮೂಲಕ ತನಿಖೆ ಮಾಡಬೇಕು. ಅದರಲ್ಲಿರುವ ತಪ್ಪಿತಸ್ಥ ಮತ್ತು ಕಾಣದ ಕೈಗಳ ವ್ಯಕ್ತಿಗಳಿಗೆ ಅತ್ಯಂತ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಮತ್ತು ಕೊಲೆ ಆರೋಪಿ ವಿಶ್ವನಾಥ್ ಅಲಿಯಾಸ್ ಗಿರೀಶ್ ಸಾವಂತನಿಗೆ ತಕ್ಷಣವೇ ಪೊಲೀಸ್ ಎನ್ಕೌಂಟರ್ ಮಾಡಬೇಕು ಅಥವಾ ಅವನಿಗೆ ಗಲ್ಲು ಶಿಕ್ಷೆಗೆ ಏರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಬೀದರ್ ಟೋಕರೆ ಕೋಳಿ ಸಮಾಜ ಸಂಘದ ಜಿಲ್ಲಾಧ್ಯಕ್ಷ ಜಗನ್ನಾಥ ಜಮಾದಾರ್ ಅವರು ಬುಧವಾರ ಬೆಳಗ್ಗೆ ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಪದೇ ಪದೇ ಸಮಾಜದ ಮೇಲೆ ಆಗುತ್ತಿರುವ ಅನ್ಯಾಯ, ಸರ್ಕಾರದ ದಿವ್ಯ ನಿರ್ಲಕ್ಷ್ಯತನಕ್ಕೆ ಖಂಡಿಸಿ ನ್ಯಾಯಕ್ಕಾಗಿ ದಿನಾಂಕ 25/5/2024ರಂದು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಬೀದರ್ ನಗರದ ಪ್ರವಾಸಿ ಮಂದಿರದಿಂದ ಡಾಕ್ಟರ್ BR Ambedkar ವೃತ್ತ, ಭಗತ್ ಸಿಂಗ್ ವೃತ್ತ, ಮಹಾವೀರ ವೃತ್ತ, ತಹಸೀಲ್ ಕಚೇರಿ ರಸ್ತೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಅರ್ಪಿಸಲಾಗುವುದು. ಈ ಪ್ರತಿಭಟನೆ ಮೆರವಣಿಗೆಯಲ್ಲಿ ಬೀದರ್ ಜಿಲ್ಲೆಯ 4 ತಾಲೂಕುಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಮತ್ತು ಇತರ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ ಅವರು ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಅವ್ರ ದಿನ ಹಳಸಿ ಬಿ ಹೋಗಿಲ್ಲ. ಅವ್ರ ದಿನ 8, 10, 15 ದಿವಸ ಒಳಗಡೆನೆ ಅಂಜಲಿ ಅಂಬಿಗಾರ್ ಅವ್ರದ್ದು ಒಂದು ಏನು ಹೇವಾದ ಕೃತ್ಯ ಅಂತಂದ್ರೆ ಇವತ್ತು ನಾವು ಇವತ್ತ ಬಹಳಷ್ಟು ಕ್ರೂರಿಯಾಗಿ ಮುಂಜಾನೆ 5:30 ಗಂಟೆಗೆ ಹೋಗಿ ಬಾಗಿಲು ತಟ್ಟೇನದ ಅಂತಂದ್ರ ಅವ ಅವ್ರಿಗೆ ಹೊರಗ್ ಕರೆದು, ಈಗ ಮನುಷ್ಯಾಗ ಏನಿರ್ತಾರ ಬಾಗಿಲು ಹೊರಗಡೆ ಬಂದಾರಪ್ಪ ಅಂತಂದ್ರ ಯಾರ ರಿಲೇಷನ್ ಬಂದಿರ್ಬೇಕು ಅಥವಾ ಯಾರ ಬಂದಿರ್ಬೇಕು ಅಂತ ಹೇಳಿ ತಟ್ಟಿತ್ತಾರ ತಕ್ಷಣನೇ ಸೀದಾ ಸೀದಾ ಚಾಕುಚ್ ಹೊಡೆದು ಹತ್ಯೆ ಮಾಡ್ತಾನಂತಂದ್ರೆ ಇವತ್ತು ಅವನ್ ಧೈರ್ಯ ಎಷ್ಟು ಅನ್ಬೇಕು, ಅವನ್ ಧೈರ್ಯಕ್ಕೆ ಮೆಚ್ಕೋಬೇಕಾಯ್ತು. ಇಂತಹ ಒಂದು ಮಾಡ್ತಕ್ಕಂಥ ಅಪರಾಧಿಗಳಿಗೆ ಇವತ್ತ ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಏನವರು ಅಧಿಕಾರಿಗಳಿಗೆ ಏನದ ಅಂತಪ್ಪ ಅಂತಂದ್ರೆ ಅವರು ಸುಮ್ಮನ್ ಕೂಡ್ತಾ ಇದಾರ. ಈ ಸಮಾಜ ತಿಳಿತಾ ಇಲ್ಲ, ನಮಗೂ ತಿಳಿತಾ ಇಲ್ಲ, ನಿಮ್ಗೂ ತಿಳಿತಾ ಇಲ್ಲ. ಇವತ್ತು ಹೆಣ್ಣಂದ್ರೆ ಏನಪ್ಪಾ ಅಂತಂದ್ರ ಅಡಿಮ್ಯಾಗ ಬಿದ್ದಾರ ನಾವು ತಿಳ್ಕೊಂಡಾರ ಅಂತೇಳಿ. ಅಂತಹ ಒಂದು ಹೆಣ್ಣಿಗೆ ಇಷ್ಟು ಟೈಪು ಕ್ರೂರಿಯಾದ ಹತ್ಯೆಗಳೈತವ, ಇವತ್ತು ಕಿಡ್ನಾಪ್ಸ್ ಐತವ, ರೇಪ್ಸ್ ಐತವ, ಅನೇಕ ಇಂಥ ಘಟನೆಗಳು ನಡೆದ್ರು ಕೂಡ ಏನದ ಅಂತಂದ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಪೂರಾ ವಿಫಲ ಅದ ಅಂತ ನನಗೆ ಅನಿಸ್ತದ. ಅದು ಹುಬ್ಬಳ್ಳಿ ನಗರದಲ್ಲಿ ಒಂದೊಂದೇ 8-8 15 ದಿವಸದೊಳಗಡೆ ಏನದಂತಂದ್ರ ಎರಡೆರಡು ಕೇಸ್ ಐತಾವ ಅಂತಂದ್ರೆ ಇದು ಬಹಳ ದೊಡ್ಡ ಒಂದು ಸಮಸ್ಯೆಗೆ ಕಾಡ್ತದ ಅಂತೇಳಿ. ಅದ್ರ ಬಾದ ಏನದಪ್ಪ ಅಂತಂದ್ರ, ಇವತ್ತ ನಾವು ಕರ್ನಾಟಕ ರಾಜ್ಯದಲ್ಲಿ ನಮ್ದದು ಕೋಲಿ ಸಮಾಜ 55-60 ಲಕ್ಷ ಜನ ಅಂತ ಹೇಳ್ಕೊಳತ್ತಿದೇವು ನಾವು. ಆದ್ರ ಈ ಸಮಾಜ ಮ್ಯಾಗೆ ಯಾಕೆ ಅನ್ಯಾಯ ಆಗ್ತದ ಅಂತ ಕಸಿ ನನ್ಗೆ ತಿಳಿತಾ ಇಲ್ಲ. ಇವತ್ತು ನಾವು ಬೀದರ್ ಅಥವಾ ನಮ್ಮ ಕರ್ನಾಟಕ ಗುಲ್ಬರ್ಗ ಡಿವಿಷನ್ದಲ್ಲಿ ಬಹಳಷ್ಟು ಇಂಥವು 10-16 ಇದು ಇಂಥ ಘಟನೆಗಳಾದ್ರೂ ಕೂಡ ನೋಡಾರಪ್ಪ, ಈಗ ಸುಧಾರಿಸ್ಯಾರು, ನಾಳೆಗೆ ಸುಧಾರಿಸ್ಯಾರು ಎಂದರ ಇನ್ ನಮಗ ಜರ ಏನಾರ ಕರುಣೆ ಬಂದತ್ತು, ದಯಾ ಬಂದತ್ತು ಎಂಬ ವಿಚಾರ ಮ್ಯಾಗೆ ನಾವು ಸುಮ್ಮನೆ ಕೂಡ್ತಾ ಇದ್ದೀವಿ. ಆದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಸುಮ್ಮನೆ ಕೂಡೋದಿಲ್ಲ. ಇವತ್ತು ನಮ್ದು ಏನಂತಂದ್ರೆ ಹೋಮ್ ಮಿನಿಸ್ಟರ್ ಆದ ಪರಮೇಶ್ವರ್ ಅವರು ಇವತ್ತು ಒಂದು ಸೇಡಿಗೆ ಒಪ್ಪಿಸ್ತಾ ಇದಾರ, ಸೇಡಿಗೆ ಒಪ್ಪಿಸ್ತಾ ಇದಾರ ಅಂತ ಹೇಳ್ತಾ ಇದಾರ ಅವ್ರು. ಖರ ಅವರು ಒಪ್ಪಿಸಿದಾರ, ಅದು ಅವ್ರಿಗೆ ಧನ್ಯವಾದ ಹೇಳ್ಬೇಕಾಯ್ತದ. ಆದ್ರೆ ನಮಗ್ ಸೇಡಿಗೆ ಒಪ್ಪಿಸೋದ್ ಬೇಕಾಗಿಲ್ಲ. ನಮಗ್ ಎನ್ಕೌಂಟರ್ ಸೀದಾ ಸೀದಾ ಯಾವ ಏನ್ ತಪ್ಪು ಮಾಡ್ತಾನ ಅವನಿಗೆ ಸೀದಾ ಸೀದಾ ಒತ್ತಕ್ಕ ದಂಧೆ ಒಂದೇ ಮಾಡ್ಬೇಕು. ಅವಾಗೆ ತಾನೇ ಏನಂತಂದ್ರೆ ಇಂಥ ಕೃತ್ಯಗಳು, ಇಂಥ ಹಿಂಸೆಗಳು, ಇಂಥ ಮಾತಾಡೋದು, ಇಂಥ ಅತ್ಯಾಚಾರ ಅನಾಹುತಗಳು ನಡೆಯವೇನದಂದ್ರೆ ತಡೆಗಟ್ಟಿದಂಗಾಯ್ತು. ಅದು ಗೌರ್ಮೆಂಟ್, ಇವತ್ತು ಗೌರ್ಮೆಂಟ್ ಆಗಲಿ, ಇವತ್ತು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಇಂಥವು ಈ ಟೈಪ್ ಕಾನೂನು ತೆಗಿಬೇಕು. ಯಾವ ಏನ್ ಕೆಲಸ ಮಾಡವ ಚಾಕ್ ಮಾಡ ಹೊಡೆದಿರ್ತಾನ, ಚಾಕು ಹೊಡೆದವನಿಗೆ ಚಾಕುದಿಂದ ಕೊಲೆ ಆಗ್ತದೆ. ಅವನಿಗೆ ಮತ್ತೆ ಬೇರೆ ಸಜಾ ಬೇಡ. ಯಾವ ಚಾಕುವಿಂದ ಹೊಡಿತಾನ ಅವನಿಗೆ ಏನದಂತಂದ್ರೆ ಬೇರೆ ಸಜಾ ಹೊಡೆದ ಕಸಿ ಅವನಿಗೆ ಸಜಾ ಮಾಡ್ಬೇಕು. ನಾವು ಅಂಥವ್ರಿಗೆ ಏನದಂತಾರೆ ಎನ್ಕೌಂಟರ್ ಮಾಡಿ ಅವನಿಗೆ ಮುಂದೆ ಬರ್ತಕ್ಕಂಥದ್ರಂಗ್ಲ ಅವನಿಗೆ ಎನ್ಕೌಂಟರ್ ಮಾಡಬೇಕು. ಈಗ ಒಂದು ಹೈದರಾಬಾದ್ದಾಗ ಹಿಂಗೆ ಆಗಿದ ತಕ್ಷಣನೇ ಅವ್ರಿಗೆ ಹ್ಯಾಂಗ್ ಎನ್ಕೌಂಟರ್ ಮಾಡಿದಾರಲ್ಲ ಅದೇ ಟೈಪ್ ಮಾಡಬೇಕು. ನಮ್ಮ ಇವತ್ತು ರಾಜ್ಯದಲ್ಲಿ ರೌಡಿಸಮ್ ಪೂರಾ ಎಷ್ಟು ಜನ ರೌಡಿಸಮ್ ಅರ ಅಂಥವ್ರಿಗೆ ಪೂರಾ ಇದೇ ಟೈಪ್ ಮಾಡಿ ತೆಗ್ದಾಕ್ದ್ರ ಪೂರಾ ನಮ್ಮ ಕರ್ನಾಟಕ ರಾಜ್ಯದಾಗ ಪೂರಾ ಎಲ್ಲಾ ರೌಡಿಸಮ್ ಸಾಪ್ ಆಯ್ತದ, ಇಂಥ ಕೃತ್ಯಗಳನ್ನು ಮಾಡೋದು ಸಾಪ್ ಆಯ್ತದ. ಅದಕ್ಕಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಗಂಡಸರಾಗ್ಲಿ ಹೆಣ್ಮಕ್ಳಾಗ್ಲಿ ಎಲ್ಲರಲ್ಲಿ ಸುಧಾರಣೆ ಒಂದು ವ್ಯವಸ್ಥೆ ಬರ್ತದ. ಅದಕ್ಕಾಗಿ ಈ ಒಂದು ಪತ್ರಿಕಾ ಮಾಧ್ಯಮದ ಮಿತ್ರರ ಎಲ್ಲರ ಒಂದು ಕಳಕಳಿಯಲ್ಲಿ ಅದು ಭೀ ಹೇಳ್ತೀನಿ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವಿಷ್ಟು ಜನ ಇರ್ಲಕ್ಕಾಗಿ ಮುಂದೆ ನಾವೇನದಂತಂದ್ರೆ ಏನದಂದ್ರೆ MLC ಕೂಡ ನಾವು ಟ್ರೈ ಮಾಡ್ತಾವಿ. ಅದು ಒಂದು ನಮ್ದು ಈಗ ಅದು ಇದರಲ್ಲಿ ನಮ್ಮ ಪಕ್ಷದಲ್ಲಿ ಅದೊಂದು ವಚನ ಇಡ್ತಾ ಇದೀವಿ. ನೋಡ್ಯಾರ ಏನಾಗ್ತದ ಏನಿಲ್ಲ ಅದು ಮುಂದೆ ಎಲ್ಲ ಪಕ್ಷದವ್ರು ವಿಚಾರ ಮಾಡ್ತಾರ. ಅದಕ್ಕಾಗಿ ಈ ಒಂದು ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ನಂದು ಧನ್ಯವಾದ ಹೇಳ್ತಾ, ನಾನು ಇವತ್ತ ಜಗನ್ನಾಥ್ ಜಮಾದಾರ್, ಮಾಜಿ ಅಂಬಿಗರ ಶರಣಯ್ಯ, ಈ ಅಂಬಿಗರ ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಈಗ ಪ್ರೆಸೆಂಟ್ ಏನಂದ್ರೆ ಜಿಲ್ಲಾ ಟೋಕರಿ ಕೋಳಿ ಸಮಾಜ ಅಧ್ಯಕ್ಷರು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಪ್ಲೇಸ್ ಏನದಪ್ಪ ಅಂತಂದ್ರೆ ಅಂಬಿಗರ ಇದು ಸಾರಿ ಅಂಬೇಡ್ಕರ್ ಸರ್ಕಲ್ ವೃತ್ತದಿಂದ ಭಗತ್ ಸಿಂಗ್ ಸರ್ಕಲ್ದಿಂದ ಏನದ ಅಂತಂದ್ರೆ DC ಆಫೀಸ್ವರೆಗೆ ನಮ್ದೊಂದು 24ನೇ 5/2024ರಂದು ಬೃಹತ್ ಸಮಾವೇಶ ಇವತ್ತು ಬೀದರ್ ಪತ್ರಿಕಾ ಪ್ರತಿಭಟನಾ ರ್ಯಾಲಿ ನಾವು ಮಾಡರಿದ್ದೆವು. ಇವತ್ತೇನದಂತಂದ್ರ ಈ ಒಂದು ಸ್ಪಂದನೆ ಕರೆಕ್ಟ್ ಆಗ್ಲಿಲ್ಲ ಅಂತಂದ್ರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನದಂತಂದ್ರ ಬಹಳ ದೊಡ್ಡ ಪ್ರಮಾಣದಾಗ ಏನದಂದ್ರ ನಾವು ರ್ಯಾಲಿಯನ್ನು ಪ್ರತಿ ಒಂದು ಜಿಲ್ಲೆಯಲ್ಲಿ ಮಾಡ್ತೀವಿ ಅಂತ ಹೇಳ್ಕೊತಾ ನನ್ನ ಮಾತು ಮುಚ್ಚಿನಿ. ಜೈ ಹಿಂದ್, ಜೈ ಅಂಬಿಗರ ಚೌಡಯ್ಯ.
ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗ ಹೋಬಳಿಯ ಜಟ್ಟಿ ಅಗ್ರಹಾರ ಕರೆಯಂಗಳದಲ್ಲಿ ಏಳುಹಳ್ಳಿ ಗ್ರಾಮ ದೇವತೆ ಶ್ರೀ ಬೇವಿನಳ್ಳಮ್ಮ ತಾಯಿಯ ಜಲದಿ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ದೇವಿಗೆ ವಿಶೇಷ ಹೂವಿನ ಅಲಂಕಾರ ಭಕ್ತರ ಕಣ್ಣು ಮನಸೆಳೆಯುವಂತಿತ್ತು. ಧಾರ್ಮಿಕ ಪೂಜೆ ಸಲ್ಲಿಸಿದ ನಂತರ ಗಂಗಾ ಪೂಜೆ ನಡೆಯಿತು. ಸಾಹಿತಿಗಳಾದ ಡಾಕ್ಟರ್ ನರಸಿಂಹಮೂರ್ತಿ ಮಾತನಾಡಿ, ಸುಮಾರು 250 ವರ್ಷಗಳ ಇತಿಹಾಸವುಳ್ಳ ದೇವನಾಗಿಕೆ ಶ್ರೀ ಬೇವಿನಮ್ಮ ತಾಯಿ ಏಳು ಜನ ಅಕ್ಕ ತಂಗಿಯರಲ್ಲಿ ತಾಯಿಯೂ ಒಬ್ಬಳು. ಈ ತಾಯಿಯ ಜಾತ್ರೆ ಜಲದಿ ವಿಶೇಷವಾಗಿ ಆಚರಣೆ ಮಾಡುತ್ತಾ ನಮ್ಮ ಪೂರ್ವಿಕರು ಬಂದಿದ್ದಾರೆ. ಹಾಗೆ ನಾವು ಕೂಡ ಈ ಆಚರಣೆಯನ್ನು ಮುಂದುವರಿಸುತ್ತಾ ಬಂದಿದ್ದೇವೆ. ಈ ದೇವಿಯ ಜಾತ್ರೆಯನ್ನು 5 ವರ್ಷಕ್ಕೊಮ್ಮೆ ಮಾಡುತ್ತಿದ್ದು, ಜಲಾದಿಯನ್ನು ವರ್ಷಕ್ಕೊಮ್ಮೆ ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಎಂದರು. ಜಟ್ಟಿ ಅಗ್ರಹಾರ ಅಂದರೆ ಜಟ್ಟಿ ಮನೆತನದವರಿಗೆ ರಾಜರು ಮಹಾರಾಜರು ಉಡುಗೊರೆಯಾಗಿ ನೀಡಿದಂತಹ ಇತಿಹಾಸವುಳ್ಳ ಗ್ರಾಮವಾಗಿದ್ದು, ಇಲ್ಲಿ ನೆಲೆಸಿರುವ ಗ್ರಾಮಶಕ್ತಿ ಬೇವಿನಳಮ್ಮ ತಾಯಿಯು ಗ್ರಾಮಕ್ಕೆ ಯಾವುದೇ ತೊಂದರೆ ತೊಡಕುಗಳ ಆಗದಂತೆ ಕಾಪಾಡಿಕೊಂಡು ಬರುತ್ತಿದ್ದಾಳೆ. ಬರಗಾಲ ಬಂದಿರುವುದರಿಂದ ಅದ್ದೂರಿಯಾಗಿ ಜಾತ್ರೆ ಮಾಡಲು ಆಗದ ಕಾರಣ ಜಲಾದಿಯನ್ನು ಅದ್ದೂರಿಯಾಗಿ ಮಾಡುತ್ತಿದ್ದೇವೆ ಎಂದು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ತಿಳಿಸಿದರು. ದೇವಿ ಕುಣಿತದ ನಂತರ ಸಾಮೂಹಿಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ತಿಮ್ಮರಾಜು, ಮಧುಸೂದನ್, ಟೈಗರ್ ನಾಗರಾಜು, ಬಸವರಾಜು, ಕೇಬಲ್ ಸಿದ್ದಗಂಗಯ್ಯ, ಮಂಜುನಾಥ್, ಹನುಮಂತ್, ರಾಜು, ಚಂದ್ರಕುಮಾರ್, ಸಿದ್ದುರಾಜು ಸೇರಿದಂತೆ ಅಕ್ಕಪಕ್ಕ ಗ್ರಾಮಗಳ ಸಮಸ್ತ ಭಕ್ತರು ಭಾಗವಹಿಸಿದರು.
ಜಲ್ದಿ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ನಾವು ನಡ್ಸ್ಕೊಂಬಂದಾಗ್ತೀವಿ. ಇದು ಒಂದು ಪಾರಂಪರಿಕ ಇತಿಹಾಸವುಳ್ಳಂಥ ದೇವರು ಊರು. ಜಟ್ಟಿ ಅಗ್ರಹಾರ ಅಂದರೆ ಜಟ್ಟಿಗಳಿಗೆ ದಾನವಾಗಿ ಕೊಟ್ಟಿರೋಂಥ ಊರು ಇದು. ರಾಜಮನೆತನದಲ್ಲಿ ಒಂದು ಹೆಸರಿರುವಂಥ ಊರು. ಈ ಊರಿನಲ್ಲಿ ಒಂದು ಗ್ರಾಮ ದೇವತೆಯಾದ ಬೇವಿನಳ್ಳಮ್ಮ ದೇವಿಯನ್ನು ನಾವು ಪ್ರತಿ ವರ್ಷವೂ ಜಲ್ದಿ ಮಹೋತ್ಸವ, ಜಾತ್ರೆ ಅಂದರೆ 5 ವರ್ಷ, 5 ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ಜಾತ್ರೆಯನ್ನು. ಜಲ್ದಿ ಮಹೋತ್ಸವವನ್ನು ಪ್ರತಿ ವರ್ಷ ಸಂಪ್ರದಾಯಬದ್ಧವಾಗಿ ನಡ್ಸ್ಕೊಂಬಂದಿರ್ತೀವಿ. ಈ ಒಂದು ಜಲ್ದಿ ಮಹೋತ್ಸವ.
ಅನ್ಕಂಡೆ.
ನಮಸ್ಕಾರ. ನಾವಿವತ್ತು ಜಟ್ಟಿ ಅಗ್ರಹಾರದ ಕೆರೆ ಅಂಗಳದಲ್ಲಿ ದೇವಗಾನಿಕೆ ಬೇನಳ್ಳಮ್ಮನವರ ಒಂದು ಜಲ್ದಿ ಮಹೋತ್ಸವದಲ್ಲಿ ನಾವಿವತ್ತು ಪಾಲ್ಗೊಂಡಿದ್ದೇವೆ. ಬೇನಳ್ಳಮ್ಮ ಇದು ದೇವತೆ ಮೂವೇಳು ಮಂದಿ ದೇವಗಾನಿಕೆಯರಲ್ಲಿ ಒಬ್ಬರು. ಈ ನಮ್ಮ ಕೊರಟಗೆರೆ, ಅದರಲ್ಲೂ CN ದುರ್ಗ ಪರಿಸರದಲ್ಲಿ ಏನು 7 ಜನ ದೇವಗಾನಿಕೆಯರಿದ್ರಲ್ಲೇ ಅದರಲ್ಲಿ ಬೇನಳ್ಳಮ್ಮ ಕೂಡ ಒಬ್ಬರು. ಇಲ್ಲಿ ವಿಶೇಷ ಅಂತಂದ್ರೆ ಈ 7 ಜನ ದೇವಗಾನಿಕೆಯರಲ್ಲಿ ಬೇವನಳ್ಳಮ್ಮ ವಿಶೇಷವಾಗಿರೋದು. ಬೇವನಳ್ಳಮ್ಮನ ಆಚರಣೆಗಳು, ಸಂಪ್ರದಾಯಗಳು ವಿಶೇಷವಾಗಿ ನಾವು ಮಾಡ್ತೇವೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಜಾತ್ರೆ ನಡೆಯುತ್ತೆ. ಸಾಮಾನ್ಯವಾಗಿ ನಮ್ಮ ಒಂದು ಪರಿಸರದಲ್ಲಿ, ಅಂದ್ರೆ ಅಗ್ರಹಾರದ ಪರಿಸರದಲ್ಲಿ ಒಂದು ಬರಗಾಲ ಬಂದಂಥ ಸಂದರ್ಭದಲ್ಲಿ ಅಂದ್ರೆ ಜನರಿಗೆ ಜಾತ್ರೆ ಮಾಡಿದ್ರೆ ಬಹಳಷ್ಟು ಖರ್ಚುಗಳಾಗುತ್ತೆ. ಹಾಗಾಗಿ ಆ ಖರ್ಚಿನಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಸಂಪ್ರದಾಯ ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಒಂದೊಂದು ವರ್ಷ ಜಲ್ದಿಯನ್ನ ಮಾಡ್ತೇವೆ. ಈ ಒಂದು ಜಲ್ದಿಯ ಸಂದರ್ಭದಲ್ಲಿ ಜಾತ್ರೆಯಲ್ಲಿ ನಡೆಯುವಂತಹ ಎಲ್ಲಾ ಸಂಪ್ರದಾಯಗಳು ಕೂಡ ನಡೆಯುತ್ತೆ. ಆದ್ರೆ ಜಾತ್ರೆಯಲ್ಲಿ ನಡೆಯುವಂತಹ ಊರಾಡುವಂಥದ್ದು, ಅದೇ ರೀತಿ ಮಡ್ಲಕ್ಕಿಯನ್ನ ತುಂಬಿಸ್ಕೊಳ್ಳುವಂಥದ್ದು, ಅದೇ ರೀತಿಯಾಗಿ ಮಾರನೇ ದಿನ ಏನೊಂದು ದೇವರಿಗೆ ಬಲಿಯನ್ನ ಕೊಟ್ಟು ಮಾಂಸಾಹಾರವನ್ನ ಮಾಡೋದು ಇಲ್ಲಿ ಸಾಮಾನ್ಯವಾಗಿ ಕಂಡು ಬರೋದಿಲ್ಲ. ಯಾಕೆ ಅಂತಂದ್ರೆ ಖರ್ಚಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರವೇ ಜಲ್ದಿ ಮಾಡ್ತಾ ಇರೋದ್ರಿಂದ ಈ ಜಲ್ದಿ ಸಂದರ್ಭದಲ್ಲಿ ಕಡಿಮೆ ಖರ್ಚಿರುತ್ತೆ. ದೇವರ ಒಂದು ಆಚರಣೆಗಳನ್ನ ತಪ್ಪಿಸದೆ ಎಲ್ಲಾ ಪೂಜಾ ವಿಧಿ ವಿಧಾನಗಳನ್ನ ಮಾಡಿ ಜನರ ಒಂದು ಏನು ಖರ್ಚಾಗ್ತಾ ಇತ್ತು ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ. ಆದ್ರೆ ಯಾವುದೇ ಸಂಪ್ರದಾಯಗಳು ಕೂಡ ಇಲ್ಲಿ ನಿಂತಿರೋದಿಲ್ಲ, ಎಲ್ಲವೂ ಕೂಡ ನಡೆದಿರುತ್ತೆ. ಈ ಒಂದು ಬೇನಳ್ಳಮ್ಮನ ಜಾತ್ರಾ ಸಂದರ್ಭದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಕೂಡ ಶುಭವಾಗಲಿ ಅಂತ ನಾನು ಆಶಿಸ್ತೇನೆ.